ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾಳ ಮಸ್ತಾಗಿರುವಂತಹ ದಾಲ್ಚಾ ಮತ್ತು ಬಗಾರ ರೈಸನ್ನು ನಾವು ನಿಮ್ಗೆ ಅತಿ ಸಿಂಪಲ್ ಆಗಿ ಮತ್ತು ಮಸ್ತಾಗಿ ಮಾಡೋದು ಹೆಂಗಂತೇಳಿ ತೋರಿಸ್ಕೊಡಕತ್ತೀವಿ ರೀ. ಒಂದ ಸಲ ಮಾಡ್ರಿ ನೀವು ಮತ್ತೆ ಮತ್ತೆ ಮಾಡ್ಬೇಕು ಅನಸ್ತತಿ. ಅಟ್ಟು ಚಲೋತ್ನಂಗೆ ಮಾಡುವಂತಹ ಈ ದಾಲ್ಚಾ ಮತ್ತು ಬಗಾರ ರೈಸ್ ನಿಮ್ಗೆ ಮನಸ್ಸಿಗಂತರೂ ಭಾಳ ಇಷ್ಟ ಆಗೋದು ಗ್ಯಾರಂಟಿ ರೀ. ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವು ಬೇಳೆಗಳನ್ನ ತಗೋಬೇಕಲ್ರಿ. ಅದಕ್ಕೆ ಒಂದು ಕಪ್ದಾಗ ನಾವು 3 ಬೇಳೆ ತೊಗೊಂಡಿದ್ದೇವೆ. ತೊಗರಿಬೇಳೆ, ಕಡ್ಲಿಬೇಳೆ ಮತ್ತು ಹೆಸರು ಬೇಳೆ, 3 ಬೇಳೆಗಳನ್ನ ತೊಗೊಂಡಿದ್ದೀವಿ. ಆದರೆ ಎಲ್ಲ ಸೇರಿ ಒಂದೇ ಕಪ್ ಆಗ್ತದೆ ರೀ. ನೋಡಿ, ಇವನ್ನ ಏನು ಮಾಡ್ರಿ ಅಂತಂದ್ರೆ ಒಂದು ಪಾತ್ರೆದಾಗ ಹಾಕಿ ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೊಂಡು ಬರ್ರಿ. ಒಂದು 2 ಸಲ ರೀ ಚಂದಂಗೆ ನೀವು ತೊಳೆದ್ಕೊಂಡು ತೊಗೊಂಡು ಬರ್ಬೇಕಾಕೈತ್ರಿ. ಈಗ ವಾಶ್ ಮಾಡಿದಂತಹ ಬೇಳೆಗಳನ್ನ ಏನು ಮಾಡೋಣ ಅಂತಂದ್ರೆ ಒಂದು ಕುಕ್ಕರ್ದಾಗ ಹಾಕೊಂಡ್ರಿ. ಕುಕ್ಕರ್ದಾಗ ಹಾಕಿ ನಾವು 1 ಕಪ್ ಬೇಳೆಗಳಿಗೆ 3 ಕಪ್ಪಷ್ಟು ನೀರನ್ನು ನಾವು ಸೇರಿಸೋಣ ರೀ. ಅದಾದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡ ಉಪ್ಪ ಮತ್ತು ಅರಿಶಿನ ಹಾಕ್ರಿ. ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿದ ನಂತರ ನಾವಿಲ್ಲಿ ಒಂದು ಟೊಮೆಟೊನ ದಮ್ ದಮ್ಮಗಿನ ಕಟ್ ಮಾಡಿ ಹಾಕಿ ಇದನ್ನು ಸೀಟಿ ಹೊಡಿಯಾಕ ಬಿಟ್ಟು ಬಿಡ್ರಿ. ಪೂರ್ತಿ ಚಂದಂಗೆ ಬೆಳೆ ಕುದಿಲಿ. ಈ ಕಡೆ ನಾವು 2 ಕಪ್ಪಷ್ಟು ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೀವಿ. ಆ 2 ಕಪ್ ಅಕ್ಕಿಯನ್ನು ನೀವೇನು ಮಾಡಿರಿ, ಒಂದ್ಸಲ ವಾಶ್ ಮಾಡಿ ಆಮೇಲೆ ಅದಕ್ಕೆ ನೀರು ಹಾಕಿ ಒಂದು 20 ನಿಮಿಷ ನೆನೆಯಾಕ ಬಿಟ್ಟು ಬಿಡ್ರಿ. ಅದಾದ್ಮೇಲೆ ಏನು ಮಾಡೋಣ, ಒಂದು ಹಂಡಿ ಅಥವಾ ಒಂದು ಯಾವ್ದಾರ ಪಾತ್ರೆ ತೊಗೊಂಡ ಅದಕ್ಕೆ ನಾವು ತುಪ್ಪ ಕಾಯಕ ಹಿಡಿದೀವಿ ರೀ. ತುಪ್ಪದ ಬದಲಿ ನೀವು ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕಿದ್ರು ನಡಿತೈತ್ರಿ. ಈಗ ಈ ಅಕ್ಕಿನೂ ನೆನೆದಾವ ಚೆನ್ನಾಗಿ ನೋಡಾಕತ್ತೀರಿ ನೀವು. ಅವನ್ನ ಸೋಸಿ ನಾವು ಇಟ್ಕೊಂಡಿದ್ದೀರಿ ಒಂದು ಚಾಣಿಗೆ ಒಳಗೆ. ಇನ್ನು ಮುಂದಕ್ಕೆ ಕಾದಿರುವಂಥ ತುಪ್ಪದಾಗ ನಾವು ಶಾಹಿ ಜೀರಾ ಅಥವಾ ಜೀರಿಗೆ ಅಂತ ನೋಡ್ರಿ, ಆ ಜೀರಿಗೆಯನ್ನು ಹಾಕಾಕತ್ತೀವಿ. ನೀವು ಯಾವ್ದು ಬೇಕಾ ಜೀರಿಗೆ ಹಾಕಿದ್ರು ನಡಿತೈತ್ರಿ. ಅವು ಹಾಕಿದ್ರೆ ಚಲೋ ಆಗ್ತಾವೆ. ಆಮೇಲೆ ಕಾಳು ಮೆಣಸು, ಒಂದು ಚಕ್ರ ಮೊಗ್ಗು, 2 ಏಲಕ್ಕಿ, ದಾಲ್ಚಿನಿ, ಜಾಯಪತ್ರೆ, ಆಮೇಲೆ ಅಥವಾ ಜಾವಿತ್ರಿ, ಆಮೇಲೆ ಲವಂಗ ಮತ್ತು ಒಂದು ಬ್ಲ್ಯಾಕ್ ಕಾರ್ಡಮಮ್ ಅಂದ್ರೆ ದಪ್ಪ ಏಲಕ್ಕಿ ಕರಿದ. ಅದಾದ ನಂತರ 2 ಪುಲಾವ್ ಎಲೆಗಳನ್ನು ಹಾಕಿ ಸ್ವಲ್ಪ ತಿರುವೆಡ್ಡೋರಿ. ಅದಾದ ನಂತರ ಉದ್ದದಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ ಹೆರ್ಚಿ ಉದ್ದಂಗೆ ಹೆರ್ಚಿದಂಥ ಒಂದು 2 ಹಸಿಮೆಣಸಿಕಾಯನ್ನು ಹಾಕಿ ಒಂದು ಸ್ವಲ್ಪ ತುಪ್ಪದಾಗ ನಾವು ಫ್ರೈ ಮಾಡೋರಿ. ಭಾಳ ತನಕ ಏನಿಲ್ಲ, ಸ್ವಲ್ಪ ಹೊತ್ತು ಮಾಡಿದ್ರೆ ಸಾಕ್ರಿ, ಇಷ್ಟ ಆಗ್ತತೆ. ಇನ್ನು ಮುಂದಕ್ಕೆ ಏನು ಮಾಡೋದ್ರಿ, ಇದ್ರಾಗ ನಾವು ಕಟ್ ಮಾಡಿದಂತಹ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿಯನ್ನು ಹಾಕಾಕತ್ತೀವಿ. ಎರಡನ್ನು ನಾವು ಸಣ್ಣಗೆ ಕಟ್ ಮಾಡಿ ಇದ್ರಾಗನ ಹಾಕಿ ಅದನ್ನು ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುವಾಡ್ಬೇಕಾಕೈತ್ರಿ. ಇನ್ನು ಮುಂದಕ್ಕೆ ಇದ್ರೊಳಗೆ ನೀವೇನು ಮಾಡ್ರಿ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿಟ್ಟು ಹಾಕ್ರಿ. ಹಾಕಿದಾದ್ಮೇಲೆ ನೀರನ್ನು ಒಂದು 3 ಕಪ್ಪಷ್ಟು ಹಾಕ್ರಿ. ಅದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕು ಉಪ್ಪು ಹಾಕಿ ಮಸ್ತಂಗೆ ಒಮ್ಮೆ ಮಿಕ್ಸ್ ಕೊಡ್ರಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಇನ್ನು ಮುಂದಕ್ಕೆ ಇದ್ರಾಗ ನಾವು ಒಂದು ನಿಂಬೆಹಣ್ಣಿನ ರಸವನ್ನು ಸಹ ಹಾಕಾಕತ್ತೀವ್ರಿ. ಒಂದು ನಿಂಬೆಹಣ್ಣಿನ ರಸನ ನೀವು ಹಾಕಿ ಅದನ್ನು ಒಂದು ಈಟ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ನೀರನ್ನು ಕುದಿಯಾಕ ಬಿಡ್ರಿ. ಅವು ಚಲೋತ್ ನನಗೆ ಕುದಿಯಾಕ ಬರ್ತಾವು. ಅವಾಗ ನೀವು ನೆನೆಸಿದಂತಹ ಅಕ್ಕಿಯನ್ನು ತೊಗೊಂಡು ಬಂದ ಹಾಕ್ರಿ. ಗೊತ್ತಾತ್ರಲ್ಲ, 2 ಕಪ್ ಅಕ್ಕಿದು ಅದಕ್ಕೆ ನಾವು 20 ನಿಮಿಷ ನೆನೆಸಿದ್ದೀವಿ. 3 ಕಪ್ ನೀರು ಹಾಕಿ ಇಲ್ಲಿ ವಾಪಸ್ ಕುದಿಯಾಕ ಇಟ್ಟಿದ್ದೀವಿ. ಅಟ್ಟ ಚಲೋತ್ನಂಗೆ ಕುದಿಬೇಕಾಕತಿ. ಮ್ಯಾಲ ಮುಚ್ಚಿ ನೀವಿನ್ನ ಅದನ್ನು ಕುದಿಯಕ್ಕೆ ಅದ್ರ ಪಾಡಿಗೆ ಅದನ್ನು ಬಿಟ್ಟು ಬಿಡ್ರಿ. ನೋಡ್ಬೋದು ನೀವು ಚಂದಂಗಿ ಅಕ್ಕಿ ಎಲ್ಲ ಬರೋಬ್ಬರಿಯಾಗಿ ಕುದ್ದು ಬಗಾರ ರೈಸ್ ಭಾಳ ಸಿಂಪಲ್ಲಾಗಿ ಬಿಡಿ ಬಿಡಿಯಾಗಿ ನೋಡೋಕೆ ಚಂದ ಕಾಣೋಂಗೆ ರೆಡಿ ಆಗೈತ್ರಿ. ಈ ರೀತಿ ಬಗಾರ ರೈಸ್ ಮಾಡಿದ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ರೀ. ಇನ್ನು ಬಗಾರ ರೈಸ್ ಅಂದ ಕೂಡಲೇ ದಾಲ್ಚಾ ಇರಬೇಕ್ರಿ. ಭಾಳ ಮಸ್ತಾಗಿರುವಂತಹ Hyderabadi ಸ್ಟೈಲ್ ಅಥವಾ ತೆಲಂಗಾಣ ಸ್ಟೈಲ್ ಈ ಒಂದು ದಾಲ್ಚಾ ರೆಸಿಪಿ ನೋಡ್ಡು. ಬೇಳೆಗಳ ಕುದ್ದವ್ರಿ ಕರೆಕ್ಟಾಗಿ 3 ರೀತಿ ಬೇಳೆ ಹಾಕಿದ್ದೀವಿ. 1 ಕಪ್ಪಷ್ಟು ಬೇಳೆಗೆ 3 ಕಪ್ಪ ನೀರು ಹಾಕಿದ್ದೀವಿ. ಚಂದಂಗಿ ಕುದ್ದವ್ರಿ. ಈಗ ಇನ್ನು ನೆಕ್ಸ್ಟ್ ಒಂದು ಕಣಾವಿಗೆ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ನಾವು ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತಾವಲ್ಲ ಅವನ್ನ ಕರೆದು ಇಟ್ಕೊಂಡ್ಬಿಡ್ನು. ಇಲ್ಲೇ ಉಳಿಸಿದ್ರೆ ಅವ್ನು ನೆನೆದು ಹೋಗ್ತಾವೆ, ಅದಕ್ಕೆ ಕರೆದು ಇಟ್ಕೊಂಡು ಸೈಡ್ ತೆಗೆದೇ ಇಡ್ರಿ. ಇನ್ನು ಇದ್ರಾಗ ಒಂದು ಪ್ಲೇಟ್ನಾಗ ಜೀರಿಗೆ, ಕಾಳು ಮೆಣಸ, ದಾಲ್ಚಿನಿಯನ್ನು ಆ ಎಣ್ಣೆ ಒಳಗನ ನಾವು ಹಾಕಿದೇವ್ರಿ. ಆಮೇಲೆ ಸಣ್ಣಂಗಿ ಕಟ್ ಮಾಡಿದ ಬೆಳ್ಳುಳ್ಳಿ ಹಾಕಿದೇವು. ಇದು ಹಾಕ್ಲಿಲ್ಲ ನಡಿತೈತ್ರಿ. ಅದಾದ ನಂತರ ಒಂದು ಹಸಿಮೆಣ್ಸಿಕಾಯಿ ಮತ್ತು ಒಂದು ಅರ್ಧ ಉಳ್ಳಾಗಡ್ಡಿಯನ್ನು ಸಣ್ಣಂಗೆ ಹೆರ್ಚಿ ನಾವಿಲ್ಲಿ ಹಾಕಿದೆವು. ಮೆಣಸಿಕಾಯಿ ಒಂದು ಸೀಳು ಒಗೆದು ಬಿಟ್ಟಿದ್ದೇವೆ ಅಷ್ಟೇ ರೀ. ಇನ್ನು ಮುಂದೆ ಇದ್ರಾಗ ಈ ಉಳ್ಳಾಗಡ್ಡಿ ಚಲೋ ಹೊತ್ನಂಗೆ ಫ್ರೈ ಆಗಬೇಕ್ರಿ. ಅದಾದ ನಂತರ ಒಂದು ಟೊಮೆಟೊವನ್ನು ನಾವಿಲ್ಲಿ ಹಾಕಾಕತ್ತೀವಿ. ಆಗಲೇ ಒಂದು ಬೇಳೆ ಕುದಿಯುವಾಗಲೂ ಟೊಮೆಟೊ ಹಾಕಿದ್ದೀವಿ ರೀ. ಇಲ್ಲ ಇಲ್ಲಿ ನಾವು ಟೊಮೆಟೊ ಮತ್ತೆ ಹಾಕಂಗಿಲ್ಲ ಅಂತಂದ್ರೆ ನೀವು ಮುಂದೆ ನೀರು ಕುದೀತಿರ್ತೈತಲ್ಲ ಅವಾಗ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿದ್ರೆ ನಡಿತೈತ್ರಿ. ಇನ್ನು ಒಂದು ಈಟ ಉಪ್ಪನ್ನು ಸೇರಿಸೋದು ಮತ್ತು ಅದ್ರಾಗ ಚಂದಂಗಿ ಈ ಟೊಮೆಟೊ ಸಾಫ್ಟ್ ಆಗುವಂಗೆ ತಿರ್ವ್ಯಾಡ್ಕೋತ ಇರೋದ್ರಿ. ಮುಂದಕ್ಕೆ ಇಷ್ಟು ಆದ್ಮೇಲೆ ನಾವು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಈಟ ಮಿಕ್ಸ್ ಕೊಡ್ನು. ಆಮೇಲೆ ಇದಕ್ಕೆ ನಾವು ಅಚ್ಚ ಖಾರದ ಪುಡಿ, ಆಮೇಲೆ ನಾವು ಮಾಡ್ಕೊಂಡಂತಹ ಮಸಾಲೆ ಖಾರ, ಹಂಗೆ ಈ ಅರಿಶಿನ ಪುಡಿ ರೀ, ಮತ್ತು ಜೀರಿಗೆ ಪುಡಿ ಮತ್ತು ಧನಿಯಾ ಪೌಡ್ರನ್ನು ಹಾಕೋಣ ರೀ. ಇಷ್ಟು ಹಾಕಿದ ನಂತರ ಇವನ್ನೆಲ್ಲನೂ ಚಂದಂಗೆ ಒಂದು ಈಟ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಉರಿ ಮೀಡಿಯಮ್ ಟು ಲೋ ಅಟ್ಟ ಇರ್ತೈತೆ ರೀ ಎಲ್ಲ ಕಡೆ. ಅಷ್ಟು ಚಂದಂಗೆ ನೀವು ತಿರುಗಾಡಬೇಕು. ಈಗ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕೋದು, ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡೋದು. ಇದಾದ ನಂತರ ಮೇನ್ ಇಂಗ್ರೀಡಿಯೆಂಟ್ ರೀ ಸೋರೆಕಾಯಿ. ಒಂದು ಸೋರೆಕಾಯಿಯನ್ನು ನಾವು ಕಟ್ ಮಾಡಿ ತೊಗೊಂಬಂದಿವಿ. ಮ್ಯಾಗಿನ ಸಿಪ್ಪೆಯನ್ನು ತೆಗೆದ ಕಟ್ ಮಾಡಿ ಇದ್ರಾಗ ಹಾಕಿ ಸ್ವಲ್ಪನ ಫ್ರೈ ಕೊಡ್ಬೇಕ್ರಿ. ನೀವೀಗ ಗೊತ್ತಾತ್ರಲ್ಲ, ಫ್ರೈ ಕೊಡುವಾಗ ಏನು ಮಾಡಿರಿ, ಒಂದು 2 ಚಮಚೆ ಮ್ಯಾಗಿಂದ ತುಪ್ಪ ಹಾಕ್ರಿ. ಮ್ಯಾಗಿಂದ ಹಾಕಿದ್ರಿ ಅಂತಂದ್ರೆ ಅವು ಚಂದಂಗೆ ಫ್ರೈ ಆಗಕ್ಕೆ ಈಸಿ ಆಗ್ತೈತ್ರಿ ಅವಕ್ಕೆ. ಅದಕ್ಕೆ ಒಂದು 2 ಚಮಚದಷ್ಟು ನೀವು ತುಪ್ಪನ ಹಾಕಿ ಫ್ರೈ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬಿಡ್ರಿ. ಅವು ಸ್ವಲ್ಪ ಚಂದಂಗೆ ಬೇಯಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ದಂಡಿಗೆ ಒಂದು ಈಟ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ನೀವು ಅದನ್ನು ಕುದಿಯಾಕ ಬಿಡಬೇಕಾಕೈತ್ರಿ. ತೀತ್ರಲ್ಲ ಹಿಂಗೆ ಚಲೋತ್ನಂಗೆನ ಒಂದು ಈಟ ಈ ನೀರಾಗ ಕುದಿಬೇಕಾಕೈತ್ರಿ. ನೀವು ಬಿಸಿನೀರನ್ನು ಹಾಕ್ಬೋದು, ಇಲ್ಲ ತಂಪು ನೀರು ಹಾಕಿದ್ರು ನಡಿತೈತ್ರಿ.
ಮುಂದಕ್ಕೆ ಲಿಡ್ ಕ್ಲೋಸ್ ಮಾಡಿ ನೋಡ್ಬೋದು ನೀವು. ಮತ್ತೊಂದು 2-3 ನಿಮಿಷ ಚೆನ್ನಾಗಿ ಕುದಿಸಿದ್ರಿ ಅಂತಂದ್ರೆ ಅವು ಸಣ್ಣಗೆ ಕುದಿಯಾಕೆ ಬಂದಿರ್ತಾವೆ. ಇನ್ನು ಮತ್ತೆ ಕುದಿತಾವೆ ಮುಂದೆ, ಯಾಕಂದ್ರೆ ಬೇಳೆ ಹಾಕ್ತೀವಲ್ರಿ ಈಗ. ಅದಕ್ಕೆ ನಾವು ಕುದಿಸಿದಂತಹ ಬೇಳೆಗಳನ್ನು ಇಲ್ಲಿ ಹಾಕೋಣ. ಹಾಕಿ ಅದ್ರ ಜೊತೆ ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ನೋರಿ, ತಿಳಿತಿರಲ್ಲ. ಈಗ ನೀವು ನೋಡ್ಬೋದು ಎಲ್ಲ ಆಗೈತಿ. ಆದ್ರೆ ಕುಕ್ಕರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ, ಮತ್ತು ತೊಗೊಂಡು ಬಂದು ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕಿ ಈ ಎಲ್ಲನೂ ಒಂದೇ ಸಮ ಚಂದಂಗೆ ಮಿಕ್ಸ್ ಮಾಡಿರಿ. ಸಮಾಧಾನಲೆ ಮಿಕ್ಸ್ ಮಾಡಿ ಪೂರ್ತಿ ಲೋ ಅಥವಾ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಕುದಿಸಿದ್ರಿ ಅಂತಂದ್ರೆ ಅದು ಎಣ್ಣೆ ಬಿಟ್ಟು ಚಂದಂಗೆ ಬರ್ತೈತಿ. ಎಣ್ಣೆ ಅಂದ್ರೆ ಚಲೋ ತಂಗಿನ ಬರ್ತೈತಿ. ನೀವು ಬೇಕಂತಂದ್ರೆ ತುಪ್ಪನೂ ಮ್ಯಾಲೆ ಹಾಕಿರ್ತೀರಲ್ರಿ, ಅದು ತಾನೇ ಬರತೈತಿ. ಅದಕ್ಕೆ ಈಗ ನೆಕ್ಸ್ಟ್ ಲಾಸ್ಟಿಗೆ ನೀವು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಕುದಿಯಾಕ ಬಿಡ್ರಿ. ಆಮೇಲೆ ನೀವು ನೋಡ್ಬೋದು ರೀ, ಬಗಾರ ರೈಸ್ ಭಾಳ ಮಸ್ತಾಗಿ ಸಿಂಪಲ್ಲಾಗಿ ಅತೀ ಸುಲಭವಾಗಿ ರೆಡಿ ಆಗೈತೆ ರೀ. ಈಗ ಹಂಗೆ ನಾವು ಮಾಡ್ಕೊಂಡಂತಹ ದಾಲ್ಚಾನು ಅಟ್ಟ ಚಲೋ ತಂಗಿನ ರೆಡಿ ಆಗೈತೆ. ಒಂದು ಫಸ್ಟ್ ಕ್ಲಾಸ್ ಕಾಂಬಿನೇಷನ್ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಇನ್ನು ಪ್ಲೇಟಿಗೆ ಹಚ್ಚು ಮೊದಲ ನೀವು ಇನ್ನೊಮ್ಮೆ ಬೇಕಂತಂದ್ರೆ ದಾಲ್ಚಾಗ ಒಗ್ಗರಣೆ ಕೊಡೋರಿದ್ರೆ ಕೊಡ್ಬೋದು ರೀ, ಅಂದ್ರೆ ತಡ್ಕ ಕೊಡೋರಿದ್ರೆ ಕೊಡ್ಬೋದು. ಈಗ ನೀವು ನೋಡಾಕತ್ತೀರಿ ಭಾಳ ಮಸ್ತಾಗಿರುವಂತಹ ದಾಲ್ಚಾ ಮತ್ತು ಬಗಾರ ರೈಸ್ ರೆಡಿ ಐತಿ. ಬಾಜು ಇರ್ತೈತಿಲ್ಲ ಕಟ್, ಅದನ್ನೊಂದು ಸ್ವಲ್ಪ ತೊಗೊಂಡು ಬಂದಿದ್ರ ಮೇಲೆ ಹಾಕಿ ಆ ಒಣ ಮೆಣಸಿನ್ಕಾಯಿ ಏನು ಕರ್ದಿಟ್ಟಿದ್ರಲ್ಲ ಅದನ್ನು ಹಾಕಿ ಸ್ವಲ್ಪ ಗಾರ್ನಿಷ್ ಮಾಡಿರಿ. ನೋಡಕ್ಕೂ ಚಂದ, ತಿನ್ನಕ್ಕೂ ಅಗದಿ ಮಸ್ತಾಗಿರುವಂತಹ ದಾಲ್ಚಾ ಮತ್ತು ಬಗಾರ ರೈಸ್ ರೆಡಿ ಐತಿ. ಇನ್ನಿತರ ರೈಸ್ ರೆಸಿಪಿಗಳು ನಮ್ಮ ಚಾನಲ್ದಾಗ ನಿಮಗೆ ಸುಲಭವಾಗಿ ಸಿಗ್ತಾವ್ರಿ. Saviruchiya sobagu ರೈಸ್ ರೆಸಿಪೀಸ್ ಅಂತ ಸರ್ಚ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಹಲವಾರು ಆಪ್ಷನ್ಗಳು ಬರ್ತಾವು, ನೀವು ಅವನ್ನ ಟ್ರೈ ಮಾಡ್ಬೋದ್ರಿ. ಹೆಂಗೆ ಇವತ್ತಿನ ನಮ್ಮ ವಿಶೇಷವಾಗಿರುವಂತಹ ದಾಲ್ಚಾ ಮತ್ತು ಬಗಾರ ರೈಸನ್ನು ನೀವು ನೋಡಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗಿ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.